ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮ್. ನೇಹಾ ಹತ್ಯೆ ಖಂಡಿಸಿ ಸಿಡಿದೆದ್ದ ನಾರಿ ಶಕ್ತಿ. ಜಿಲ್ಲೆಯ ನಾನಾ ಕಡೆ ಬೃಹತ್ ಪ್ರತಿಭಟನೆ, ನಿಲ್ಲದ ಜನಾಕ್ರೋಶ, ಸಿಬಿಐ ತನಿಖೆಗೆ ಆಗ್ರಹ. ವಿದ್ಯಾರ್ಥಿನಿ ನೇಹಾ ಹಿರೇಮಠ ಕೊಲೆ ಖಂಡಿಸಿ ಜಾಗೃತಿ ಮಹಿಳಾ ವೇದಿಕೆ ಜಿಲ್ಲಾ ಘಟಕ ಸೇರಿದಂತೆ ವಿವಿಧ ಸಂಘಟನೆಗಳ ವತಿಯಿಂದ ನಗರದಲ್ಲಿ ಸೋಮವಾರ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಸಾವಿರಾರು ಮಹಿಳೆಯರು, ವಿದ್ಯಾರ್ಥಿಗಳು, ವಿವಿಧ ಮಠಾಧೀಶರನ್ನು ಒಳಗೊಂಡ ಪ್ರತಿಭಟನಾ ಮೆರವಣಿಗೆ ಮಾರುತಿ ಮಂದಿರದಿಂದ ಪ್ರಾರಂಭವಾಗಿ ರಾಮದೇವ್ ಗಲ್ಲಿ, ಶನಿವಾರ ಕೋಟ್, ಕಾಕ್ತಿವೇಸ್ ಮಾರ್ಗವಾಗಿ ಚೆನ್ನಮ್ಮ ವೃತ್ತ ತಲುಪಿತು. ಚೆನ್ನಮ್ಮ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆ ನಡೆಸಿ ಕೊಲೆ ಆರೋಪಿ ಫಯಾಜ್ ವಿರುದ್ಧ ಧಿಕ್ಕಾರ ಕೂಗಲಾಯಿತು. ಪ್ರತಿಭಟನಾಕಾರರು ಆರೋಪಿಯ ಭಾವಚಿತ್ರವನ್ನು ಕಾಲಿನಿಂದ ತುಳಿದು ಆಕ್ರೋಶ ಹೊರಹಾಕಿದರು. ನೇಹಾ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರಾಜ್ಯದ ಜನ ಹಾಗೂ ಯುವತಿಯ ಕುಟುಂಬದವರು ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಮೇಲೆ ನಂಬಿಕೆ ಕಳೆದುಕೊಂಡಿದ್ದಾರೆ. ಪ್ರಕರಣದಲ್ಲಿ ಇನ್ನೂ ಏಳೆಂಟು ಜನ ಆರೋಪಿಗಳಿದ್ದು ಅವರ ಬಂಧನವಾಗಿಲ್ಲ. ಹಾಗಾಗಿ ಪ್ರಕರಣವನ್ನು ಸಿಬಿಐಗೆ ಒಪ್ಪಿಸಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಬಿಜೆಪಿ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಡಾಕ್ಟರ್ ನಯನಾ ಬಸ್ಮೆ, ಜಾಗೃತಿ ಮಹಿಳಾ ವೇದಿಕೆಯ ಮುಖಂಡ ಶಿಲ್ಪಾ ವರ್ಣೇಕರ್ ಮಾತನಾಡಿದರು. ಜಿಲ್ಲಾಡಳಿತದ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ರಾಮಗೌಡ್ ಪಾಟೀಲ್, Prajarajya Kannada News, Belagavi.
ಈ ತರ ಎಷ್ಟೊಂದ್ ಜನ ಹೆಣ್ಮಕ್ಳು ಸಿಕ್ಕಾಕೊಂಡು ಹೊರಗ್ ಬರ್ದೆ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಏನು ಕಾರಣ? ಹಿಂದೂ ವಿರೋಧಿ ಸರ್ಕಾರನೇ ಕಾರಣ. ಏನಾದ್ರೂ ಹೇಳಿದ್ರೆ ನಾವೆಲ್ಲ ಬಾಯಿ ಬಾಯಿ, ನಾವೆಲ್ಲ ಅಣ್ಣ ತಮ್ಮಂದ್ರು, ಅವರು ನಮ್ಗೆ ಅಣ್ಣ ತಮ್ಮಂದ್ರು, ಅವರು ನಮ್ಗೆ ಅಕ್ಕ ತಂಗಿರು ಅಂತಾರೆ. ನಾವೆಲ್ಲ ಯಾರು ಹಾಗಾದ್ರೆ ಅವ್ರಿಗೆ? ನಮ್ಗೆ ಲಕ್ಷ್ಮಿ ಆಗಕ್ಕೂ ಬರತ್ತೆ, ನಮ್ಗೆ ದುರ್ಗಾ ಆಗ್ಲಿಕ್ಕೂ ಬರತ್ತೆ. ಅವ್ರಿಗೆ ಸಣ್ಣ ಮಕ್ಕಳಿಂದ.